ನಮಸ್ಕಾರ ವೀಕ್ಷಕರೇ, Vatsalya Pakashaleಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾನಿಲ್ಲಿ ನಿಮಗೆ ಕೇಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕೇಕ್ನ ನಾವು ಪಡ್ಡು ಮಾಡೋ ತವಾದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ಹಾಗೆ ಏರ್ ಫ್ರೈಯರ್ನಲ್ಲೂ. ಈಗ ಒಂದು ದೊಡ್ಡ ಬೌಲ್ಗೆ ಒಂದು ಬೌಲ್ನಷ್ಟು ಮೈದಾ, ಒಂದು ಬೌಲ್ನಷ್ಟು ಪುಡಿ ಸಕ್ಕರೆ, ನಾವು ನಾರ್ಮಲ್ಲಾಗಿ ಟೀ ಕಾಫಿಗೆ ಬಳಸೋ ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿ ತಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೋಕೋ ಪೌಡರ್ನ ಇದಕ್ಕೆ 2 ಟೇಬಲ್ ಸ್ಪೂನ್ ಸೇರಿಸ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ 1 ಟೀ ಚಮಚ, ಹಾಗೆ ಬೇಕಿಂಗ್ ಸೋಡಾ ಒಂದು ಅರ್ಧ ಚಮಚ, ಇದು ವೆನಿಲಾ ಎಸೆನ್ಸ್, ಇದನ್ನು 1 ಚಮಚದಷ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ರಿಫೈನ್ಡ್ ಆಯಿಲ್ನ ತಕ್ಕೊಂಡಿದ್ದೀನಿ. 3 ಟೇಬಲ್ ಸ್ಪೂನ್ನಷ್ಟು ರಿಫೈನ್ಡ್ ಆಯಿಲ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಅಥವಾ ತುಪ್ಪನ ಕೂಡ ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನಿಲ್ಲಿ 1 ಗ್ಲಾಸ್ನಷ್ಟು ಹಾಲನ್ನು ತಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ತಾ ಇದನ್ನು ಗಂಟುಗಳಾಗದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಹಾಲು ರೂಮ್ ಟೆಂಪ್ರೇಚರ್ನಲ್ಲಿ ಇರಬೇಕು, ಅಂದರೆ ಕಾಯಿಸಿ ಆರಿಸಿದ ಹಾಲು. ಇದನ್ನು ನೀವು ಪಡ್ಡು ಮೇಕರ್ನಲ್ಲಿ ಮಾಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಈ ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೋತೀರೋ ಅಷ್ಟು ಸ್ಮೂತಾಗಿ ಬರುತ್ತೆ. ಇದನ್ನು ಓವರ್ ಮಿಕ್ಸಿಂಗ್ ಮಾಡಬೇಡಿ. ನಾವು ಈ ಬ್ಯಾಟರ್ನ ಯೂಸ್ ಮಾಡಿ ಪಡ್ಡು ಮೇಕರ್ನಲ್ಲಿ ಈಗ ಕೇಕ್ನ ಮಾಡೋಣ. ಮೊದಲಿಗೆ ಪ್ಯಾನ್ನ ಬಿಸಿ ಮಾಡ್ಕೋಬೇಕು. ನಂತರ ಇದಕ್ಕೆ ಎಣ್ಣೆನ ಗ್ರೀಸ್ ಮಾಡ್ಕೋಬೇಕು. ನಾವು ಮಾಡ್ಕೊಂಡಿರೋ ಕೇಕ್ ಮಿಕ್ಸರ್ನ ಇದಕ್ಕೆ ಹಾಕ್ಕೋಬೇಕು. ನಾನಿಲ್ಲಿ ಮಧ್ಯ ವೈಟ್ ಚಾಕ್ಲೇಟ್ ಮತ್ತು ಕ್ಯಾಡ್ಬರಿ ಚಾಕ್ಲೇಟ್ನ ಹಾಕೋತಾ ಇದ್ದೀನಿ. ನಂತರ ಅದರ ಮೇಲೆ ಮತ್ತೆ ಮಿಕ್ಸರ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ 1-2-3 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಇವು ರೆಡಿಯಾಗಿವೆ. ನಾವಿದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ.
ಇದನ್ನು ನೀವು ಕೇಕ್ ಟಿನ್ನಲ್ಲೂ ಕೂಡ ಮಾಡ್ಕೋಬೋದು. ನಾನು ಇದರ ಮೇಲೆ ಕ್ಯಾಡ್ಬರಿ ಚಾಕ್ಲೇಟ್ನ ಹಾಲಿನ ಜೊತೆ ಮಿಕ್ಸ್ ಮಾಡಿ ಇವುಗಳ ಮೇಲೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಪಡ್ಡು ಮೇಕರ್ನಲ್ಲಿ ಇದನ್ನು ಮಾಡಬೇಕಾದ್ರೆ ನಾವು ಬ್ಯಾಟರ್ನ ಹಾಕ್ಕೊಂಡಾದಮೇಲೆ ಫ್ಲೇಮ್ನ ಸಿಮ್ನಲ್ಲಿ ಇಟ್ಕೊಂಡು ಇವುಗಳನ್ನು ಬೇಯಿಸ್ಕೊಳ್ಬೇಕು. ತುಂಬ ಚೆನ್ನಾಗಿದೆ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲೊಮ್ಮೆ ಟ್ರೈ ಮಾಡಿ. ಹಾಗೆ ಈಗ ಸ್ವಲ್ಪ ಬ್ಯಾಟರ್ನ ಏರ್ ಫ್ರೈಯರ್ನಲ್ಲಿ ನಾವು ಕೇಕ್ ರೆಡಿ ಮಾಡಿ ನೋಡೋಣ. ಈ ಸಿಲಿಕಾನ್ ಮೋಡ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಸ್ವಲ್ಪ ಚಾಕ್ಲೇಟ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೇಕ್ ಬ್ಯಾಟರ್ನ ಈ ಮೋಲ್ಡ್ಗೆ ಹಾಕಿ ಚಾಕ್ಲೇಟ್ ಸ್ಪ್ರೆಡ್ ಮಾಡಿ ಸ್ವಲ್ಪ ಟ್ಯಾಪ್ ಮಾಡ್ಕೋಬೇಕು. ನಂತರ ಏರ್ ಫ್ರೈಯರ್ನಲ್ಲಿ ಇದನ್ನು ಇಟ್ಟು ಒಂದು 10 ನಿಮಿಷಗಳ ಕಾಲ 200 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ಗೆ ನಾನು ಇದನ್ನು ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಈಗ ಒಂದು 3-4 ನಿಮಿಷ ಆಗಿದೆ. ಇದನ್ನೀಗ ಚೆಕ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಇಲ್ಲಿ ನೋಡಿ, ಮೇಲೆಲ್ಲ ಸ್ವಲ್ಪ ಬೇಕಾಗಿದೆ. ಚಾಕುವಿನ ಸಹಾಯದಿಂದ ನೋಡಿದಾಗ ಇದಿನ್ನೂ ಪೂರ್ತಿಯಾಗಿ ಬೇಕಾಗಿಲ್ಲ. ಮತ್ತು ಇದನ್ನು ಏರ್ ಫ್ರೈ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಇದು ಪೂರ್ತಿ ರೆಡಿಯಾಗಿದೆ. ನಾನು ಸ್ವಿಚ್ನ ತೆಗೆದು ಇದನ್ನು ಚಾಕುವಿನ ಸಹಾಯದಿಂದ ಚೆಕ್ ಮಾಡ್ತಾಯಿದ್ದೀನಿ. ಇದು ರೆಡಿಯಾಗಿದೆ. ಇದು ಇನ್ನೂ ಸ್ವಲ್ಪ ಬಿಸಿಯಾಗಿದೆ. ಇದನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ. ಎಷ್ಟು ಈಸಿಯಾಗಿ ಇದರಿಂದ ಡಿಮೋಲ್ಡ್ ಆಯ್ತು ನೋಡಿ. ಈಗಿನ್ನೂ ಇದು ಬಿಸಿಯಾಗಿದೆ. ನಾನು ಇದನ್ನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಏರ್ ಫ್ರೈಯರ್ನಲ್ಲೂ ಕೂಡ ಕೇಕ್ ರೆಡಿಯಾಗಿದೆ. ಈ ಥರ ನೀವು ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡ್ಬೋದು. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನನಗೆ ಹೇಗಿದೆ ಅಂತ ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.